ಮುಖ್ಯಮಂತ್ರಿಗಳು ಮಾತಾಡ್ಲಿಕ್ಕೆ ಬಿಡದಲ್ಲೇ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಮುಖ್ಯವಾಗಿ N H highway
ಮುಖ್ಯಮಂತ್ರಿಗಳಿಗೆ ವಿಧಾನಸಭೆಯಲ್ಲಿ ಮಾತಾಡಕ್ಕೆ ಬಿಡಲ್ಲ ಹೇಳ್ತಾರೆ ಸರ್, ಒಬ್ಬ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದಾರೆ ಅಂತ.
ಟಿ ಎನ್ ರಾಜಣ್ಣ ಅವ್ರು ನಿನ್ನೆ ಮಾತಾಡಿದ್ದಾರೆ.
ಇವರು ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿನ ಯಾಕೆ ಬಿಡಕ್ಕೆ ಮಾತಾಡಕ್ಕೆ ಬಿಟ್ಟಿಲ್ಲ? ನೀವು ಮಾತಾಡಬೇಕಾದ್ರೆ ಡೆತ್ ನೋಟನ್ನು ಓದಿದ್ರಿ ನೀವು, ಅದರಲ್ಲಿ ಸಚಿವರು ಅನ್ನೋದನ್ನ ಬಿಟ್ಟು ಓದ್ತೀರಾ? ಎಮ್ ಎಲ್ ಎ ಅಧ್ಯಕ್ಷ ವಾಲ್ಮೀಕಿ ಅದನ್ನ ಬಿಟ್ಟುಬಿಟ್ಟು ಓದ್ತಾರೆ. ಯಾರು ಬ್ಯಾಂಕ್ ಅಧಿಕಾರಿ ಅವರ ಹೆಸರು ಹೇಳ್ಬಿಟ್ಟು ನೀವು ಸುಮ್ಮನೆ ಆದರೆ ಜನಕ್ಕೆ ರಾಂಗ್ ಮೆಸೇಜ್ ಹೋಗ್ಬಾರ್ದಲ್ಲ, ಅದಕ್ಕೆ ಅದನ್ನು ಓದಿ, ಅದನ್ನು ಬಿಟ್ಟು ಯಾಕೆ ಹೋಗ್ತೀರಾ, ಮುಚ್ಚಾಕ್ತಾ ಇದ್ದೀರಾ ಅಂತ ಹೇಳಿದ್ದೀನಿ ನಾನು. ಇವತ್ತು ಅವ್ರು ಏನು ಹೇಳಿರೋದು, ಯಾರು ಭಾಗಿಯಾಗಿಲ್ಲ, ಅಧಿಕಾರಿಗಳೇ ತಿಂದಾಕ್ಬಿಟ್ಟವ್ರಂತೆ ಎಲ್ಲ. ಏನು ನೂರ ಎಪ್ಪತ್ತ ಎಂಟು ಕೋಟಿನ ಅಧಿಕಾರಿಗಳೇ ತಿನ್ನಕ್ಕಾಗತ್ತ?
ನೂರ ಎಂಬತ್ತೇಳು
ಹಾಂ
ನೂರ ಎಂಬತ್ತೇಳು ಕೋಟಿ
ನೂರ
ಹಾಂ
ನೂರ
ಎಂಬತ್ತೇಳು ನೂರ
ಹಾಂ ನೂರ ಎಂಬತ್ತೇಳು
ಎಂಬತ್ತೇಳು
ಎಂಬತ್ತೇಳು ನೂರ ಎಂಬತ್ತೇಳು.
ಕೋಟಿನ ಅಧಿಕಾರಿಗಳನ್ನೇ ತಿನ್ನಕ್ಕಾಗುತ್ತಾನಪ್ಪ? ದೊಡ್ಡ ಅದರಿಂದ ದೊಡ್ಡ ತಿಮಿಂಗ್ಲುಗಳೇ ಇರೋದ್ರಿಂದ ತಿಂದಿದ್ದಾರೆ ಅಷ್ಟೇ ಅವರು. ಅಧಿಕಾರಿಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದ್ರದನ್ನ ತಿಂದಿರ್ಬೋದು ಅಷ್ಟೇ. ಇದನ್ನ ಮಾಡಿಸ್ತೋರು ಯಾರು? ಅದು ಇಂಪಾರ್ಟೆಂಟು. ಅದರಿಂದ ನಾವು ಇಡೀ ರಾಜ್ಯಕ್ಕೆ ಗೊತ್ತಿರೋದು, ಈ ಸರ್ಕಾರ ಒಂಥರ ಪಾಪರ್ ಔಟ್ ಇದೆ, ದುಡ್ಡಿಲ್ಲ, ಒಂದು ರೀತಿ ಗ್ಯಾರಂಟಿಯನ್ನು ಹಣ ಒಂದು ರೀತಿ ಏನು ಎಸ್ಟಿಮೇಟ್ ಮಾಡದೆ ತಂದಿರೋ ಗ್ಯಾರಂಟಿಗಳಿದು. ಅದಕ್ಕೆ ಇವಾಗ ದಲಿತರ ಹಣ ಹುಡುಕ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಒಕ್ಕಲಿಗರ ನಿಗಮದಲ್ಲಿ ಹಣ ಇದೆ, ಬ್ರಾಹ್ಮಣರ ನಿಗಮದ ಹಣ ಇದೆ, ಲಿಂಗಾಯತರು ಎಲ್ಲ ಅದನ್ನು ಹಾಕೊಂಬಿಡಿ. ಏನೇನು ಯಾವ್ಯಾವ ನಿಗಮ ಇದೆ ಎಲ್ಲ ಸೇರಿಸ್ಕೊಂಡು ಹಾಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಬಾಳು ಬೀದಿಗೆ ಬರ್ತೈತೆ. ಅದಕ್ಕೋಸ್ಕರ ಈ ಸರ್ಕಾರ ಒಂದು ರೀತಿ ಕೋಮಾ ಸ್ಟೇಜಲ್ಲಿರುವಂಥ ಸರ್ಕಾರ.
ಇವತ್ತಿನ ಪರಿಶೀಲನೆ ಆದ್ಮೇಲೆ ಸರ್ ಯಾವ ರೀತಿ ಕ್ರಮಕ್ಕೆ ಆಗ್ರಹಿಸ್ತೀರಿ ಸರ್?
ಸಿದ್ದರಾಮಯ್ಯ ಅವರು sir
ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಏನಾದ್ರು ವಿಶೇಷವಾಗಿ ಮನವಿ ಮನವಿ ಮಾಡ್ತೀರಾ ಸರ್?
ಕೇಂದ್ರ ಸರ್ಕಾರಕ್ಕೆ ಕುಮಾರಸ್ವಾಮಿ ಅವರೇ ಬರ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಅವರು ಎನ್ ಡಿ ಆರ್ ಎಫ್ ದುಡ್ಡು ರಿಲೀಸ್ ಮಾಡಿಬಿಟ್ಟಿದ್ದಾರಲ್ಲ.
sir N H seventy five highway ನೋಡಿದ್ರಿ, ಕೆಲವು ಕಡೆ ನೈಂಟಿ ಡಿಗ್ರಿಲಿ ರೋಡ್ ಕಟ್ ಮಾಡಿದ್ದಾರೆ.
ಅದೇ
ಇಲ್ಲಿ ಜನಕ್ಕೂ ಅದು ತುಂಬಾ ಪ್ರಾಬ್ಲಮ್ ಆಯ್ತಿದೆ, ಸುಮಾರು ಜನರ ಜಮೀನು ಕುಸಿತೋಗ್ತಿದೆ. ಈಗ ಪಿ ಡಿ ಕಾರಣ ಹೇಳ್ತಿದ್ದಾರೆ, ಬಟ್ ಅಲ್ಲಿ ಅವರು
ಸರ್, ಅವೈಜ್ಞಾನಿಕವಾಗಿ
ಇಷ್ಟು ಇಲ್ಲ, ಇಲ್ಲಿ
ಅವೈಜ್ಞಾನಿಕ ಕಾರಣ.
ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ತಮಗೆ ನೋಡಿದ್ರೆ ಗಮನಕ್ಕೆ ಬರುತ್ತೆ.
ಯಾವ್ಯಾವ ಈಗ ನಾವು ಭೇಟಿ ಮಾಡ್ತಾ ಇದ್ದೀರಿ, ಇಲ್ಲೂ ಕೂಡ ನಾನು ಭೇಟಿ ಮಾಡಿದ್ದೀನಿ, ಇಲ್ಲಿನೂ ಕೂಡ ಗ್ಯಾಬ್ರಿಂಗ್ ವಾಲ್ ಎಲ್ಲ ಕಟ್ಟಿದ್ದಾರೆ, ಅದು ಸೀಪೇಜ್ ಆಗೋಕ್ಕೋಸ್ಕರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
ಇದ್ರ
ಇಲ್ಲಿ ಕುಸ್ತೋಗಿದೆ, ಇದೆಲ್ಲ ಕೂಡ ಚರ್ಚೆ ಮಾಡ್ತೀರಿ.
ಸರ್
ಯಾರೇ ತಪ್ಪು ಮಾಡಿದ್ರು ಅದನ್ನು ಇಮಿಡಿಯೇಟಾಗಿ ಅದನ್ನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜನಗಳಿಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡುವಂಥದ್ದಕ್ಕೆ ಸೂಚನೆಯನ್ನು ಕೊಡ್ತೀನಿ.
ಸರ್ ಮಿನಿಸ್ಟರ್ ರಾಜಣ್ಣ ಅವ್ರು ನಿನ್ನೆ ಹೇಳಿದ್ರು ಸಿದ್ದರಾಮಯ್ಯ ಕಾರಣಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ನಾನು ಒಂದು ಒಳ್ಳೆಯ ಸಲಹೆ ಕೊಡ್ತೀನಿ, ಒಳ್ಳೇದು ಬ್ಯೂಟಿಫುಲ್ ಸಲಹೆ. ಇನ್ಮೇಲೆ ಯಾರು ಯಾವ್ಯಾವ ಜಾತಿ ಬೇಕು ನಿಮಗೆ ಅದನ್ನು ಒಂದು ಸಂವಿಧಾನದ ಬದಲಾವಣೆ ಮಾಡಿಬಿಡೋಣ. ಇಂಥವ್ರು ಜಾತಿಯವರು ಅಕ್ರಮ ಮಾಡಿದ್ರೆ, ಲೂಟಿ ಹೊಡೆದ್ರೆ, ಕಳ್ತನ ಮಾಡಿದ್ರೆ, ಅವ್ರು ಏನೇ ಮಾಡಿದ್ರು ಅವ್ರ ಮೇಲೆ ಏನೂ ಕ್ರಮ ತೆಗೆದುಕೊಳ್ಳೋಂಗಿಲ್ಲ ಅಂತ ಕಾನೂನು ತಂದ್ಬಿಡಿ, ಮುಗ್ದೋಯ್ತಲ್ಲ. ಬೆಸ್ಟ್ ಅಲ್ಲ ಅದು. ಈಗ ಈ ಜಾತಿಯವನಾದರೆ ಕಳ್ತನ ಮಾಡ್ಬೋದು, ಈ ಜಾತಿಯವನಾದರೆ ಕಳ್ತನ ಮಾಡಬಾರ್ದು. ಏನು ಸಂವಿಧಾನದಲ್ಲಿ ಇದೆಯಾ?
ಯಾಕೆಂದರೆ ಸಿಕ್ಕಾಕೊಂಬಿಟ್ಟಿದ್ದಾರೆ, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ದಾರಿ ಕಾಣದಾಗಿದೆ ಅವ್ರ ಕೈಲಿ. ಒಂದ್ರ ಮೇಲೆ ಒಂದು ಹಗರಣ. ಇವಾಗ ಎಲ್ಲ ದಲಿತರದೆ, ವಾಲ್ಮೀಕಿ ದಲಿತರು, ಈಗ ನೂ ಇಪ್ಪತ್ತೈದು ಸಾವಿರ ಕೋಟಿ ಅದು ದಲಿತರದೆ, ಈಗ ಮೂಡಾದಲ್ಲಿ ಅದು ದಲಿತರ ಜಮೀನೆ. ಅಂದರೆ ಇಡೀ ಮೂರು ಹಗರಣಗಳು ಏನಾಗಿದೆ, ಮೂರೂ ದಲಿತರನ್ನ ತಲೆ ಮೇಲೆ ಚಪ್ಪಡಿ ಎಳೆದಿರುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ಮರ್ಯಾದೆ ಇಲ್ಲ, ಅದಕ್ಕೆ ತಪ್ಪಿಸ್ಕೊಳಕ್ಕೆ ದಾರಿ ಹುಡುಕ್ತಾ ಇದ್ದಾರೆ.
ಬಿಜೆಪಿ ಅವಧಿಯ ಚಾರ್ಜ್ ಶೀಟ್ ಅನ್ನು ಸಹ ಬಿಡುಗಡೆ ಮಾಡಿದ್ರಲ್ಲ ಸರ್ ಸಿದ್ದರಾಮಯ್ಯನವರು.
ನಾನು ನನ್ನ ಅವ್ರು ಇಪ್ಪತ್ತೊಂದು ಮಾಡಿದ್ದಾರೆ, ನಾನು ಎಪ್ಪತ್ತೆಂಟು ಬಿಡುಗಡೆ ಮಾಡಿದ್ದೀನಿ ನಾನು.